ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಕಲಿಯುಗದ ಜನ ಮಹಾ ಪಾಪವನ್ನ ಮಾಡ್ತಕ್ಕಂಥವ್ರು. ಸಾಮಾನ್ಯವಾಗಿ ಆಸುರಿ ಭಾವ ನಮಗೆ ತಿಳಿಯದೆ ನಮ್ಮಿಂದ ಎಷ್ಟೋ ಪಾಪಗಳು ನಡೆದು ಹೋಗುತ್ತೆ. ಇಂತೆಲ್ಲ ಪಾಪಗಳ ಪರಿಹಾರಕ್ಕೆ ಸಜ್ಜನರಿಗೆ ಏನಾದರೂ ಒಂದು ಉಪಾಯವನ್ನ ಕಲ್ಪನೆ ಮಾಡಬೇಕು ಅಂತ ಹೇಳಿ ವೇದವ್ಯಾಸ ದೇವರು ಎಲ್ಲ ಪಾಪಗಳ ಪರಿಹಾರಕ್ಕೋಸ್ಕರವಾಗಿ ಶ್ರೀಮದ್ ಭಾಗವತವನ್ನ ರಚನೆ. ಆ ನಿಟ್ಟಿನಲ್ಲಿ ಸ್ವತಃ ಪರೀಕ್ಷಿತ ಮಹಾರಾಜ.
ಇಲ್ಲಿ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಇದು ನೋಡ್ರಿ, ಪ್ರೋಷ್ಠಪದಿ ಕೇಳ್ಕೋತ ನಾ ಏನು Jagannathpuriಗೆ ಹೋಗ್ಬೇಕಂತ ಯಾವಾಗ ಡಿಸೈಡ್ ಮಾಡಿದ್ವಿ, ಅವಾಗ ನನಗೂ ತಲೆ ಒಳಗೆ ಒಂದು ವಿಚಾರ ಬಂತ್ರಿ. ಹೆಂಗೂ ಚಾತುರ್ಮಾಸ ಎವ್ರಿ ಇಯರ್ ದರ್ರಾ ವರ್ಷನೂ ರಂಗೋಲಿ ಹಾಕ್ತೀನಿ. ಈಗ ಚಾತುರ್ಮಾಸದೊಳಗೆ ಕೃಷ್ಣನ ಸನ್ನಿಧಾನಕ್ಕೆ ಹೊಂಟೀವಿ, ಯಾಕೆ ನಾ ಗೆಜ್ಜೆ ವಸ್ತ್ರ ಮಾಡ್ಕೊಂಡು ಹೋಗಬಾರ್ದು ಅಂಥೇಳಿ ಮನಸ್ಸೊಳಗೆ ಬಂತ್ರಿ. ಆದ್ರೆ ನಾನು ಯಾರನ್ನೂ ಕೇಳಿಲ್ಲ, ಏನೂ ಇಲ್ಲ, ಹಂಗೆ ತಲೆ ಒಳಗೆ ಬಂತು. ದಿನಾ ಒಂದು ತಾಸು ಪ್ರೋಷ್ಠಪದಿ ನಾನು ಸ್ನಾನ ಆದ ತಕ್ಷಣ ನನ್ನ ಸ್ತೋತ್ರ ಇವೆಲ್ಲ ಮುಗಿದ ತಕ್ಷಣವೇ TV ಒಳಗೆ ಹಚ್ಕೊಂಡು ಕೇಳ್ಕೊತ ಬತ್ತಿ ಮಾಡ್ತಿದ್ದೆ ರೀ. ಅವು ಹೆಂಗೆ ಒಯ್ಯೋದು ಅದನ್ನೂ ವಿಚಾರ ಮಾಡಿದ್ದಿಲ್ರಿ ಫಸ್ಟಿಗೆ ಮಾಡಬೇಕಾದ್ರೆ. ಇಷ್ಟೆಲ್ಲ ಮಾಡಿಕೊಂಡೆ. ಆಮೇಲೆ ಒಂದು ಡಬ್ಬಿ ನನ್ನ ಮಗಳು ಕೊಟ್ಲು, ಅಮ್ಮ ಈ ಡಬ್ಬಿ ಒಳಗೆ ಹಾಕ್ಕೊಂಡು ಹೋಗೋಣ ಅಂದ್ರೆ ಅವು ಎಲ್ಲ ಏನು ಕಟ್ ಆಗೋದನ್ನು, ಏನರ ಡಸ್ಟ್ ಹತ್ತುದನ್ನು, ಆಮೇಲೆ ಕುಂಕುಮ ಹಚ್ಚಿರ್ತೀವಿ, ಕುಂಕುಮ ಒಂದಕ್ಕೊಂದು ಹತ್ತುದು, ಇಂಥವು ಏನೂ ಆಗಂಗಿಲ್ಲ ಅಂತ ಹೇಳಿದ್ಲು. ಹಂಗಿದ್ರ ಆಯಿತು ಅಂತ ತಿಳ್ಕೊಂಡು ಒಂದು ಡಬ್ಬಿ ಒಳಗೆ ಒಂದಿಷ್ಟು ಪ್ಯೂರ್ ತುಪ್ಪದ್ರಿ, ಆಕಳ ತುಪ್ಪದ್ದು ಒಂದಿಷ್ಟು ಬತ್ತಿ ಅವನಿಷ್ಟು ತೊಯ್ಸಿ ಒಂದು ಪ್ಲಾಸ್ಟಿಕ್ ಒಳಗೆ, ಅದ್ರೊಳಗೆ ಮತ್ತೊಂದು ಪ್ಲಾಸ್ಟಿಕ್ಕು ಅಂದ್ರೆ ತುಪ್ಪ ಮತ್ತು ಸೋರ್ಬಾರ್ದಲ್ರಿ, ಹಂಗೆ ಮಾಡಿ ಅದನ್ನು ಇಟ್ಕೊಂಡೆ. ಒಂದು ಈ ಡಬ್ಬಿ ಒಳಗೆ ಹಿಡಿಯೋದು 1300 ಗೆಜ್ಜೆ ವಸ್ತ್ರ ಹಿಡ್ದು ರೀ. ಅಷ್ಟು ಗೆಜ್ಜೆ ವಸ್ತ್ರವನ್ನು ಇಟ್ಕೊಂಡು ರೆಡಿ ಅಂತೂ ಮಾಡಿಕೊಂಡೆ. ನಿಮಗೆ ಹೇಳ್ತೀನಿ ರೀ, ಅಂದ್ರೆ ಇದನ್ನು ಯಾಕೆ ನಾ ಹೇಳಲಿಕತ್ತೀನಿ, ಸ್ವಂತ ಅನುಭವ. ಅಂದ್ರೆ ಒಳ್ಳೆಯ ಮನಸ್ಸು ಇದ್ದಲ್ಲಿ ದೇವರು ಇದ್ದೇ ಇರ್ತಾನೆ ಅಂತ ಒಂದು ಸಾಕ್ಷಿ ಹೇಳಲಿಕತ್ತೀನಿ ರೀ ನಾನು. ಅಂದ್ರೆ ನಮ್ಮ ವಿಚಾರಗಳು ನೋಡ್ರಿ, ನಾವು ಯಾವುದೋ ಒಂದು ಒಳ್ಳೆಯ ಕೆಲಸ ಅನ್ರಿ, ಒಂದು ದೇವತಾ ಕಾರ್ಯನ ಯಾರಿಗೇ ಕೇಳಬೇಕಪ್ಪ, ಯಾರ್ದ ಪರ್ಮಿಷನ್ ತಗೋಬೇಕಂತ ಇಲ್ರಿ. ನಮ್ಮ ಮನಸ್ಸಿನ ಮಾತು ಕೇಳಿಬಿಟ್ರೆ ಆ ದೇವರು ತಾನೇ ಬಂದ್ಬಿಟ್ಟಿರ್ತಾನೆ. ಹಂಗೆ ಜಗನ್ನಾಥಂದು ನನಗೆ ಬಂತು. ಜಗನ್ನಾಥ ಕೃಷ್ಣನ್ ನಿಮಗೆ ಗುರ್ತೇ ಅದ, ಕೃಷ್ಣನ ಅವತಾರ ನೆಕ್ಸ್ಟ್ ಅವತಾರನೇ ಜಗನ್ನಾಥ. ಅದ್ರದ್ದು ಒಂದು ಸ್ಟೋರಿ ಹೇಳ್ತೀನಿ ರೀ ನಿಮಗೆ. ಹಂಗೆ ಟೈಮ್ ಸಿಕ್ಕಾಗ ಸಿಕ್ಕಾಗ ಒಂದೊಂದೇ ಹೇಳ್ತಿರ್ತೀನಿ. ಆಮೇಲೆ ಇವನು ಮಾಡಿಕೊಂಡು ಹೊಂಟೆ. ಯಾರಿಗೂ ಕೇಳಿದ್ದಿಲ್ಲ, ಏನೂ ಇಲ್ಲ. ಆದ್ರೆ ಒಂಚೂರರೇ ನನ್ನ ತಲೆಯಾಗ ಬರ್ಬೇಕಲ್ರಿ, ಅಷ್ಟು ದೊಡ್ಡ ಇದಕ್ಕೆ ನಾ ದೇವಸ್ಥಾನಕ್ಕೆ ಹೊಂಟೀನಿ, ದಿನನಿತ್ಯ 10 ಲಕ್ಷ ಜನ ಇರ್ತಾರೆ. ಅಂಥದ್ರೊಳಗೆ ನಾ ಮಾಡಿದ ಬತ್ತಿ ಅವ್ರು ಏನು ತಗೋತಾರಪ್ಪ ಅಂಥೇಳಿ ಒಂಚೂರು ನೆಗೆಟಿವ್ ನನ್ನ ತಲೆಯಾಗ ಬರಲೇ ಇಲ್ಲ ನೋಡ್ರಿ. ಆಮೇಲೆ ಹಂಗೆ ತೊಗೊಂಡು ಹೋದ್ವಿ. ಆಮೇಲೆ ಅಲ್ಲಿ ನಮ್ಮಂಗೆ ಸಾಕಷ್ಟು ಜನರು ಬಂದಿದ್ರು. ಇದೇನು ತಂದಿರಿ ಡಬ್ಬಿ ಒಳಗೆ ಅಂತ ಕೇಳಿದರು. ಯಾಕಂದ್ರೆ ಅಲ್ಲಿ ಒಳಗೆ ಏನೂ ಪರ್ಮಿಷನ್ ಇಲ್ಲರಿ, ಮೊಬೈಲ್ ಗಿಬೈಲ್ ಅಂಥವಂತೂ ಹಾವಳಿ ಏನೂ ಇಲ್ಲೇ ಇಲ್ಲ. ಅದಕ್ಕೆ ನಾವು ಹೇಳಿದ್ವಿ, ನಾ ಗೆಜ್ಜೆ ವಸ್ತ್ರ ತೊಗೊಂಡು ಬಂದೀನಿ. ಅಲ್ಲಿ ಇಸ್ಕೊಳಂಗಿಲ್ರಿ, ಅಲ್ಲಿ ಹೆಂಗೆ ಕೊಡ್ತೀರಿ ಅಂತಂದ್ರು. ಅವ್ರು ಅಂದದ್ದು ನನಗೆ ಭಾಳ ಕರೆಕ್ಟ್, ಅವಾಗ ಕರೆಕ್ಟ್ ಅನ್ನಿಸ್ತ್ರಿ. ಇದನ್ನು ಮುಂಚೆನೇ ವಿಚಾರೇ ಮಾಡಲಿಲ್ಲಲ್ಲ, ಒಂಚೂರು ನನ್ನ ತಲೆ ಒಳಗೆ ಬರಲೇ ಇಲ್ಲಲ್ಲ ಇದು ಅಂಥೇಳಿ ಅನಿಸ್ತ್ರಿ. ಆಮೇಲೆ ಏನು ಅನ್ನಿಸ್ತು, ಅದರೊಳಗೆ ನಮ್ಮ ಫ್ರೆಂಡ್ಸ್ ಒಂದಿಷ್ಟು ಜಯಲಕ್ಷ್ಮಿ ಅದು ಏನಂದ್ರು, ಆಯ್ತು ತಗೋ, ಇಲ್ಲಿ ಕೃಷ್ಣನ ಸನ್ನಿಧಾನಕ್ಕೆ ನೀ ತೊಗೊಂಡು ಬಂದಿ ಅಂದ್ರೆ ಕೃಷ್ಣಗೆ ಮುಟ್ಟಿದಂಗೆ, ಏನೂ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ. ಇಲ್ಲ, ನಾನಂತೂ ಬೇಜಾರು ಮಾಡ್ಕೊಳ್ಳಿಲ್ರಿ. ಕೃಷ್ಣನ ಸನ್ನಿಧಾನಕ್ಕೆ ಬಂದದಂದ್ರೆ ಆಯಿತು, ಕಡಿಕ ಕೃಷ್ಣನ ಹೊಸ್ತಿಲಿಗೆ ಇದನ್ನೇನು ದೇವಸ್ಥಾನ ಅದ, ದೇವಸ್ಥಾನಕ್ಕೆ ಹೊಸ್ತಿಲಿಗೆ ಹಚ್ಚಿಬಿಟ್ರಾಯ್ತು, ಕೃಷ್ಣಗೆ ಮುಟ್ಟಿದಂಗೆ ಅಂತ ಅನ್ಕೊಂಡು ಮನಸ್ಸಿಗೆ ಅದನ್ನು ಸಮಾಧಾನನೂ ನಾ ಮಾಡ್ಕೊಂಡಿರಿ. ಮುಂದೇನಾಯಿತು ಮಜಾ ಹೇಳ್ತೀನಿ ನಿಮಗೆ. ನೆಕ್ಸ್ಟ್ ನಾವು ಹೋಗಿ ನೆಕ್ಸ್ಟ್ ಡೇ ಎಲ್ಲರೂ ಸ್ನಾನ ಮಾಡಿ, ಪುಷ್ಕರಣಿ ಒಳಗೆ ಸ್ನಾನ ಮುಗಿಸ್ಕೊಂಡು ಮಾಡಿ, ಮುಂಜಾನೆ 4 ಗಂಟೆಗೆ, 3 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು 4 ಗಂಟೆಗೆ ನಾವು ಹೋಗಿ ಅಲ್ಲಿ ಪಾಳೆ ಹಚ್ಚಿದೀವ್ರಿ. ಪಾಳೆ ಹಚ್ಚಿದ್ವಿ, ಡಬ್ಬಿನೂ ತೊಗೊಂಡು ಹೋಗಿದ್ವಿ. ಮುಂದೆ ಅವ್ರು ಕೇಳಿದ್ರೆ ಆಗಿಂದಾಗ ಎಷ್ಟು ಖುಷಿಯಾಗಿ ತಗೊಂಡ್ರು ಗೊತ್ತೇನ್ರಿ ಅವರು. ನಾವು ಹಾಕ್ತೀವಿ ಅಂತ ಹೇಳಿದ್ರು. ಎಷ್ಟು ಆನಂದ ಆಯಿತು ಅಂತಂದ್ರೆ ನನಗೆ ಭಾಳ ಅಂದ್ರೆ ಏನೋ ಒಂದು ಚಾತುರ್ಮಾಸದೊಳಗೆ ಕೃಷ್ಣನಿಗೆ ಪಾದಕ್ಕೆ ಮುಟ್ತಲ್ಪ ನಾ ಮಾಡಿದ್ದು ಗೆಜ್ಜೆ ವಸ್ತ್ರ.
ಗೊತ್ತಿರ್ಬೇಕಾ ನಿಮ್ಗೆ ಹೆಂಗೆ ಇಟ್ಟಿರಿ?
ಇವೇ ರೀ ಸಣ್ಣ ಸಣ್ಣ ವಿಷಯದೊಳಗೆ ದೊಡ್ಡ ದೊಡ್ಡ ಖುಷಿ ಕಾಣೋದು ಅಂತಾರಲ್ರಿ. ನನಗೆ ಇಂತಹ ಖುಷಿಗಳೇ ಭಾಳ, ನನಗೊಬ್ಬಾಕಿಗೆ ಅಲ್ಲ ಎಲ್ರಿಗೂ ಹಿತವನ್ನ ಕೊಡ್ತಾವ. ಅದಕ್ಕೆ ಕೃಷ್ಣಗ ಮುಟ್ತ್ರಿ ಅದು. ಇಲ್ಲಿ ನೋಡ್ರಿ, ಎಲ್ಲರೂ ನಾನು, ಮಕ್ಕಳು, ನಮ್ಮ ಮನೆಯವರು ಅಷ್ಟರು ಬರ್ದಿದ್ವಿ ಇದನ್ನು ಬುಕ್ಕು. ಶ್ರೀ ಜಗನ್ನಾಥಾಯ ನಮಃ, ಶ್ರೀ ಜಗನ್ನಾಥಾಯ ನಮಃ. ಯಾಕಂದ್ರೆ ಅಲ್ಲಿ ಕೋಟಿ ಯಜ್ಞ ಇತ್ರಿ, ಕೋಟಿ ಜಗನ್ನಾಥ ಲೇಖನ ಯಜ್ಞ ಇತ್ತಲ್ರಿ. ಹಾಗಾಗಿ ನಾವು ಕೂಡ ಈ ಬುಕ್ ಬರ್ಕೊಂಡು ತೊಗೊಂಡು ಹೋಗಿದ್ವಿ. ಇಷ್ಟು ಇದನ್ನ ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತು. ಅಷ್ಟೇ ಅಲ್ಲದೆ ಇನ್ನೂ ಒಂದು ಸ್ಟೋರಿ ಹೇಳ್ತೀನಿ ರೀ ನಿಮಗೆ, ನನಗಾಗಿದ್ದ ಅನುಭವಗಳನ್ನು ಶೇರ್ ಮಾಡ್ಕೊಳಿಕತ್ತೀನಿ.
ನನ್ನ ಫ್ರೆಂಡ್ ಜಯಲಕ್ಷ್ಮಿ ಟಿಕೆಟ್ ತೆಗೆಸ್ತೀನಿ ಅಂತ ಹೇಳಿದ್ರು. ಆಯಿತು ಅಂಥೇಳಿ ನಾ ಹಂಗೆ ಸುಮ್ಮ ಬಿಟ್ಬಿಟ್ಟಿದ್ದೆ ರೀ. ಮುಂದೆ ಆಕಿಗೂ ನೆನಪಿಲ್ಲ, ಆಕಿನೂ ಕೆಲಸದೊಳಗೆ, ನನಗೂ ನೆನಪಿಲ್ರಿ. ಮುಂದೆ ಒಂದು ದಿವಸ ನನಗೆ ನೆನಪಾಯಿತು, ಫೋನ್ ಹಚ್ಚಿ ನಾ ಕೇಳಿದೆ, ಏನಾಯಿತು jagannathpuriಗೆ ನನಗೆ ಹೋಗ್ಬೇಕಂತ ಭಯಂಕರ ಆಶೆ, ಮತ್ತು ಟಿಕೆಟ್ ತೆಗಿಸ್ತೀನಿ ಅಂದಿದ್ರಲ್ಲ, ಯಾವಾಗ ಹೋಗಿ ತೆಗಿಸ್ತೀರಿ ಅಂತ. ಅಯ್ಯೋ ವೇದ, ನಾವು ತೆಗಿಸಿ ಮತ್ತು ತಿರುಗಿ ಬಹಳ ದಿವಸ ಆಯಿತು, ಲಕ್ಷ್ಯ ಇಲ್ಲ ನೋಡು. ಅವಾಗ ನನಗೇನು ಅನ್ನಿಸ್ತು, ಅದನ್ನು ಓದಿದ್ದದ ರೀ, ಜಗನ್ನಾಥ ಅವನಿಗೆ ಹೋಗಬೇಕು ಅಂದ್ರೆ ಬಹಳ ಒಂಚೂರು ಕಷ್ಟ ಅದ, ಎಷ್ಟೋ ಮಂದಿ ಟಿಕೆಟ್ ಆಗಿ ಕ್ಯಾನ್ಸಲ್ಲು ಆಗಿರ್ತಾವ. ಅದಕ್ಕೆ ಇದನ್ನೆಲ್ಲ ನಾ ಓದಿದ್ದೆ, ಹೌದು ಬಿಡು ನಾವು ಅದೇ ಲಿಸ್ಟ್ನಾಗ ಇದ್ದೀನಿ ಅನ್ನಿಸ್ತದ, ಆಯ್ತು ತಗೋ ಜಗನ್ನಾಥ ಯಾವಾಗ ಕರ್ಸ್ಕೋತಿ ಕರೆಸ್ಕೋರ್ಪ ಅಂಥೇಳಿ ಅಂದ್ಕೊಂಡೆ. ಮುಂದೆ ಅವ್ರ ಮನೆಯವ್ರು ಮುಂದೊಂದು ತಾಸಿಗೆ ಕಾಲ್ ಮಾಡಿ, ಆಯ್ತು ತಗೋರಿ ನಾನು ನಿಮ್ಗೆ ಟಿಕೆಟ್ ಮಾಡಿಸ್ತೀನಿ ಅಂತ, ಆದ್ರೆ ವೇಟಿಂಗ್ ಲಿಸ್ಟ್ನಾಗ ಇರ್ತಾವ, ನಿಮ್ಮದು ಸ್ಲೀಪರ್ನ್ಯಾಗ ಬರ್ಬೋದು, ಎಲ್ಲಿಯೂ ಬರ್ಬೋದು. ನಾಂದೆ ನನಗೆ ಎಲ್ಲಿ ಬೇಕಾದಲ್ಲಿ ಬರಲಿ, ಆರಾಮಾಗಿ ಹೋಗ್ಬೇಕನ್ನೋದು ನನಗೇನು ಇಲ್ರಿ, ಎಲ್ಲಿ ಬೇಕಾದಲ್ಲಿ ಬರಲಿ ನಾನು ರೆಡಿ ಇದ್ದೀವಿ ನಾವು, ನಮ್ಮ ಮನೆಯವರು ನಮ್ಮ ಹುಡುಗರು. ಇಲ್ರಿ 16-17 ತಾಸು ಕೂಡೋದಾಗ್ತದ ಒಮ್ಮೆ ಟ್ರೈನ್ ಹತ್ತಿದ್ವಿ ಅಂದ್ರೆ, ಮತ್ತು ಅದಕ್ಕೆ ಮಲ್ಕೊಂಡು ಹೋಗೋದು ಚಲೋ, ಸ್ಲೀಪರ್ ಅದು ಸಿಕ್ಕರೆ ನಿಮಗೆ ಚಲೋ ಆಗ್ತದ ಅಂಥೇಳಿ. ಇಲ್ರಿ ಎಲ್ಲಿ ಸಿಕ್ಕರೂ ನಮಗೆ ನಡೀತದ್ರಿ ಅಂಥೇಳಿ ಅನ್ಕೊಂಡ್ವಿ. ಆದ್ರೆ ನಮಗೆ ಸಿಗೋದು ಎಲ್ಲಿ ಸಿಕ್ಕಿತ್ತು ಗೊತ್ತೇನ್ರಿ? H1 ಒಳಗೆ ಭಾಳ ಐಷಾರಾಮಿ ರೂಮು, ಅಂದ್ರೆ VIP ರೂಮೇ ಸಿಕ್ತು. ಏನೋ ಎಲ್ಲ ಜಗನ್ನಾಥನ ಮಹಿಮಾ, ನಾವು ಇಷ್ಟಪಟ್ಟದ್ದಲ್ಲ, ಅಷ್ಟು ಐಷಾರಾಮದಿಂದ ಹೋಗ್ಬೇಕಂತ ಇಚ್ಛಾಪಟ್ಟವರು ನಾವಲ್ಲ. ಅದಕ್ಕೆ ಇದೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ, ಯಾಕಂದ್ರೆ ಒಳ್ಳೆಯತನ ಅನ್ನೋದು ಯಾವತ್ತೂ ಕೈ ಹಿಡಿತದ್ರಿ. ಇಲ್ಲಿ ನೋಡ್ರಿ ಮಾಮಿ ಇಲ್ಲಿ ಒಂಚೂರು ಟೈಮ್ ವೇಸ್ಟ್ ಮಾಡ್ಲಿಕತ್ತಿಲ್ಲ. ನಾವು ಇಲ್ಲಿ ಜಗನ್ನಾಥಕ್ಕೆ ಬಂದರೂ ಸತೇಕ ಅವರು ನವರಾತ್ರಿ ಬತ್ತಿ ಎಲ್ಲ ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ. ಅವ್ರದ್ದು ಒಂದು ವಿಡಿಯೋ ಮಾಡೇ ಬಿಡೋಣ ಅಂತ ತಿಳ್ಕೊಂಡು ಮಾಡಿದೆ. ಎಷ್ಟು ಚಂದ ಎಳೆ ಬತ್ತಿಗಳನ್ನು 9 ದಿವಸ ನವರಾತ್ರಿ ಹಾಕ್ತಾರಂತ ಅನಿತಾ ಅವರು, ಹಾಗಾಗಿ ಅವ್ರ ಅಕ್ಕ ಅವರಿಗೆ ಬತ್ತಿ ಮಾಡಿ ಕೊಡ್ಲಿಕತ್ತಾರ ನೋಡ್ರಿ. ಇಷ್ಟು ಹಿಂಗೆ ಅದಕ್ಕೆ ಯಾವತ್ತೂ ನಮ್ಮ ಮನಸ್ಸು ಒಳ್ಳೇದಿರಬೇಕು, ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸ್ತಾ ಇದ್ರೆ ನಮಗೆ ಗೊತ್ತಿರಲಾರ್ದೆ ಒಳ್ಳೇದು ತನ್ನಿಂದ ತಾನೇ ನಮ್ಮ ಲೈಫ್ ಒಳಗೆ ಎಂಟ್ರಿ ಆಗ್ತದ್ರಿ. ಅದಕ್ಕೆ ನಾವು ಎಂತೆಂಥ ಭವಿಷ್ಯವನ್ನು ಕೇಳ್ತಿರ್ತೀವಿ, ಏನೇನೋ ನಮ್ಮ ಲೈಫ್ ಮುಂದೆ ಹೆಂಗದ ಅಂತ ಕೇಳೋದ್ರಕ್ಕಿಂತ ನಾನು ಏನಿದ್ದೀನಿ, ನನ್ನ ಸ್ವಭಾವ ಏನದ, ನಾನು ನನ್ನಿಂದ ಇನ್ನೊಬ್ಬರಿಗೆ ಏನು ಸಹಾಯ ಆಗ್ಲಿಕತ್ತದ ಅಂತ ನಾವು ಅರ್ಥ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಮನಸ್ಸೇ ಹೇಳಿಬಿಡ್ತದ್ರಿ ಎಲ್ಲವನ್ನು. ಅದಕ್ಕೆ ಇದೊಂದು ಸಣ್ಣ ಎಕ್ಸ್ಪೀರಿಯನ್ಸು, ಇನ್ನೂ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಅವ. ಹಂಗೆ ಒಂದೊಂದು ವಿಡಿಯೋದೊಳಗೆ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಹಂಗೆ ನೀವೆಲ್ಲ ಕೇಳಿರ್ಲ, ಎಷ್ಟು ಖರ್ಚು ಬಂತು ಮತ್ತು ಹೆಂಗೆ ಹೋದ್ರಿ, ರೂಟ್ ಹೇಳ್ರಿ, ನಾವು ಕೂಡ ಹೋಗಬೇಕು ಅಂತ ಹೇಳಿರಿ. ನೀವು ಕೂಡ ಎಲ್ಲರೂ ಹೋಗ್ರಿ. ಯಾರು ನನ್ನ ವಿಡಿಯೋ ನೋಡ್ಲಿಕತ್ತೀರಿ, ಯಾರು ಜಗನ್ನಾಥ.
ಅದಕ್ಕೆ ಜಗನ್ನಾಥ ಹೇಳೇ ಬಿಟ್ಟಾನ್ರಿ, ನಿಮ್ಮ ಊರಿನಿಂದ ನೀವು ಇಲ್ಲಿವರೆಗೂ ಬರೋ ತನಕ ಕಷ್ಟ, ಇಲ್ಲಿ ಬಂದ್ಮೇಲೆ ಕಷ್ಟ ತಗೋಬೇಡ್ರಿ ಅಂತ ಹೇಳ್ಯಾನಂತೇಳಿ ನಾವು ಓದಿದ್ದೆ ಅಂತ ಹೇಳಿದ್ನಲ್ರಿ, ಖರೇನೆ ಅದ ರೀ. ಅಲ್ಲಿ ನಾವು ಒಂದ್ಸರಿ ದರ್ಶನ ಆಗ್ತದ ನೋಡ್ರಿ, ಮತ್ತು ಮುಂದೆ ಪಾಳೆ ಹಚ್ಚಿ ಮತ್ತೊಂದು ತಾಸು, ಒಂದು ತಾಸು ಭಾಳ ಅಂದ್ರೆ ಈಗ ರಶ್ ಅದ ಅಂದ್ರೆ 1 ಅವರ್ ನೋಡ್ರಿ, ಆರಾಮಾಗಿ ದರ್ಶನ ಆಗ್ತದ. ಮತ್ತು ರಾತ್ರಿ ಹೊತ್ನ್ಯಾಗ ದರ್ಶನ ಭಾಳ ಚಂದ ಆಗ್ತದ್ರಿ. 10ರ ನಂತರ ಅಂತೂ ಆರಾಮಾಗಿ ದರ್ಶನ ಮಾಡ್ಕೋಬೋದು. ಅದಕ್ಕೆ ನೀವು ಕೂಡ ಜೀವನದಾಗ ನಾವು ಎಲ್ಲೋ ಎದಕ್ಕೆದಕ್ಕೋ ದುಡ್ಡು ಖರ್ಚು ಮಾಡ್ತಿರ್ತೀವಂತ, ಅದಕ್ಕೆ ಇಂಥಲ್ಲೇ ಹೋಗಬೇಕು. ಸಾಕಷ್ಟು ದೇವಸ್ಥಾನವ ಭುವನೇಶ್ವರಿ ಒಳಗವ, ಬಹಳಷ್ಟು ದೇವಸ್ಥಾನ ಅವರಿ. ಹಾಗೆ ಕೋನಾರ್ಕನ್ರಿ ಸುತ್ತಮುತ್ತ ಭಾಳ ವರಿ ಅಲ್ಲಿ ನೋಡ್ತಕ್ಕಂಥವು. ನೀವು ಏನರ ಹೋದ್ರೆ ಒಂದು ವಾರ ಟ್ರಿಪ್, ಒಂದು ವಾರ ಏನದ ಟೈಮ್ ಇಟ್ಕೊಂಡು ಹೋಗ್ರಿ. ಹಾಗೆ ಒಂಚೂರು ದುಡ್ಡು ಹೆಚ್ಚು ಕಡಿಮೆ, ಅಲ್ಲೇನು ಕಾಸ್ಟ್ಲಿ ಏನಿಲ್ಲ ಪರ್ಚೇಸ್ ಮಾಡ್ಲಿಕ್ಕತ್ರ. ಆದ್ರೆ ನಮಗೆ ಬೇಕಾದಂಥ ಮನೆಗೆ ಬೇಕಾದಂಥ ವಸ್ತುಗಳು, ದೇವರ ವಸ್ತುಗಳು, ದೇವರ ಸಾಮಾನ ಭಾಳ ಅವರಿ, ಕಡಿಮೆ ರೇಟಿಗೆ ಅವರಿ. ಅದ್ರ ಸಲುವಾಗಿ ಹೇಳಲಿಕತ್ತೀನಿ. ನಾವು ಒಂದ್ಸರಿ ರಥಯಾತ್ರೆಗೆ ಎಷ್ಟು ಜನರು ಇರ್ತಾರೆ ನೋಡಿರಿಲ್ರಿ. ಆದ್ರೆ ನಮ್ಮ ಕೇರ್ಫುಲ್ ಆಗಿರ್ಬೇಕ್ರಿ, ನಾವು ಕೇರ್ಫುಲ್ ಆಗಿರ್ಬೇಕು, ಒತ್ತಡಲ್ಲಿ ಎಲ್ಲ ಹೋಗ್ಬಾರ್ದು. ಆದರೂ ದರ್ಶನ ಎಲ್ರಿಗೂ ಆಗ್ತದಂತ್ರಿ. ನಾ ಹೋದಾಗ ಮೊನ್ನೆ ಕೇಳಿದ್ನೆಲ್ಲ, ರಥಯಾತ್ರೆಗೆ ಎಷ್ಟು ಜನರು ಬಂದಿರ್ತಾರ, ಎಲ್ರಿಗೂ ದರ್ಶನ ಆಗ್ತದೇನು, ಎಲ್ರಿಗೂ ದರ್ಶನ ಆಗ್ತದಂತ್ರಿ. ಮತ್ತು ಊಟ, ಅಲ್ಲೇನು ಊಟ ಎಲ್ರಿಗೂ ಫ್ರೀನೇ ಇರ್ತದಂತ, ಸ್ಟಾಲ್ ಇರ್ತಾವಂತ ಅಲ್ಲೇ ಇಲ್ಲೇ. ಆದ್ರೆ ಇಳ್ಕೊಳ್ಳೋ ವ್ಯವಸ್ಥೆ ಒಂದು ನಾವು ಮಾಡ್ಕೋಬೇಕು ಅಂತ ಹೇಳಿ ಹೇಳಲಿಕತ್ತಿದ್ರು. ಅದಕ್ಕೆ ರಥಯಾತ್ರೆ ನನಗೂ ಕೂಡ ಅದನ್ನು ಒಂದು ಅದ ರೀ. ರಥಯಾತ್ರೆ ಒಂದ್ಸರಿ ನಾನು ನೋಡಬೇಕು ಅನ್ನೋದು. ಕೃಷ್ಣ ಪರಮಾತ್ಮ ಏನು ಮಾಡ್ತಾನೋ ಗೊತ್ತಿಲ್ಲ, ಎಲ್ಲ ಜಗನ್ನಾಥನ ಮೇಲೆ ಬಿಟ್ಟೀವಿ. ಈಗ ಹೆಂಗೆ ಆಕಸ್ಮಿಕವಾಗಿ ರೆಡಿಯಾಗಿ ಹೋಗಿ ಬಂದ್ವಿ, ಹಿಂಗೆ ಯಾಕೆ ಆಗಬಾರ್ದು? ಹೋಗಬೇಕು ಅಂತೇಳಿ ಮನಸ್ಸಿರಬೇಕು ಇತ್ತು ಅಂದ್ರೆ ಕರೆಸ್ಕೋಬೇಕು ಅನ್ನೋದು ಅವನಿಗೂ ಮನಸ್ಸಿರಬೇಕು. ಈ ಥರ ಇತ್ತಂದ್ರೆ ಆಗೇ ಆಗ್ತದ, ಹೌದಿಲ್ರಿ? ನೋಡಿದ್ರಲ್ಲ, ಹಂಗೆ ಸಣ್ಣ ಸಣ್ಣ ಎಕ್ಸ್ಪೀರಿಯನ್ಸ್ ನಾ ಹೋಗಿ ಬಂದದ್ದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಮತ್ತು ಇನ್ನೂ ಹಂಗೆ ಇನ್ನೊಂದಿಷ್ಟು ವಿಡಿಯೋಸ್ ಅವರಿ ಪುರಿ ಜಗನ್ನಾಥಂದು, ಅಲ್ಲಿದು ಹೆಂಗಿತ್ತು, ಅಲ್ಲಿ ನಾವೆಲ್ಲ ಎಲ್ಲರೂ ಯಾವ ರೀತಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ, ಅವೆಲ್ಲ ವಿಡಿಯೋಸ್ ಒಂದೊಂದೇ ಹಂಗೆ 2 ದಿವಸಕ್ಕೊಂದು ಅಪ್ಲೋಡ್ ಮಾಡ್ಕೋತಿರ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.